ನಟಿ ಮಂಜು ಮಾಲಿನಿ ನೆನಪಿದ್ದಾರ? ಆ ಒಂದು ಕಾರಣಕ್ಕೆ ಕಣ್ಣೀರು ಹಾಕುತ್ತಲೇ ಕಣ್ಮರೆಯಾದ್ರು. ಹಾಸ್ಯ ನಟಿಯ ಬದುಕಿನ ದುರಂತ ಕತೆ. ನಟನೆ ಎಂಬುದು ಒಂದು ಕಲೆ ಮಾತ್ರ ಅಲ್ಲ, ಅದೊಂದು ವರ. ಎಲ್ಲರಿಗೂ ಈ ವರ ಸಿಗುವಂಥದ್ದಲ್ಲ. ನೋಡುಗರನ್ನ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸಿದ ಕೆಲವು ಹಾಸ್ಯ ನಟರ ಬದುಕು ತೆರೆಯ ಹಿಂದೆ ಅಂದುಕೊಂಡಷ್ಟು ಚಂದವಾಗಿರಲಿಲ್ಲ. ಎಲ್ಲರ ಮುಖದಲ್ಲೂ ನಗು ಮೂಡಿಸುತ್ತಿದ್ದಂತಹ ಈ ನಟಿಯ ಬದುಕಿನ ದುರಂತ ಕತೆ ಇಲ್ಲಿದೆ. ನಟಿ ಮಂಜು ಮಾಲಿನಿ ತಮ್ಮ ಅದ್ಭುತ ಹಾಸ್ಯ ಪ್ರಜ್ಞೆ ಮತ್ತು ನಟನಾ ಶೈಲಿಯಿಂದ ಸಿನಿ ಪ್ರೇಕ್ಷಕರು ಬಿದ್ದು ಬಿದ್ದು ನಗುವಂತೆ ಮಾಡಿದಂತಹ ಸುಂದರಿ. ವಿಭಿನ್ನ ಶೈಲಿಯಲ್ಲಿ ಸಿನಿ ರಸಿಕರಿಗೆ ಮನೋರಂಜನೆಯನ್ನ ನೀಡುತ್ತಿದ್ದ ಈ ನಟಿ ಮಂಜು ಮಾಲಿನಿ ನಿಜ ಜೀವನದ ಬಗ್ಗೆ ಕೆಲವೇ ಕೆಲವರಿಗೆ ಮಾತ್ರ ತಿಳಿದಿದೆ. ಕನ್ನಡದ ಜನಪ್ರಿಯ ಹಾಸ್ಯ ನಟಿ ಮಂಜು ಮಾಲಿನಿ ವೃತ್ತಿ ಜೀವನದ ಉತ್ತುಂಗದಲ್ಲಿರುವಾಗಲೇ ಸಿನಿಮಾ ರಂಗದಿಂದ ದೂರ ಸರಿದ್ರು. ಎಲ್ಲ ಕಲಾವಿದರ ಬದುಕು ಐಷಾರಾಮಿ ಜೀವನದಿಂದ ಕೂಡಿರೋದಿಲ್ಲ. ಮಂಜು ಮಾಲಿನಿಯವರು ಪ್ರಖ್ಯಾತವಾದಂತಹ ಹಾಸ್ಯ ನಟಿ, ಆದರೆ ಜೀವನದಲ್ಲಿ ಹತಾಶೆ, ದುಃಖ, ನೋವನ್ನು ಅನುಭವಿಸಿದಂತಹ ಜೀವ ಅದು. ದೊಡ್ಡ ದೊಡ್ಡ ಸಿನಿಮಾಗಳ ಅವಕಾಶ ನಟಿ ಮಂಜು ಮಾಲಿನಿಯವರನ್ನ ಹುಡುಕಿ ಬರ್ತಿದ್ವು. ಹಾಸ್ಯ ನಟನೆಯನ್ನ ಕರಗತ ಮಾಡಿಕೊಂಡಿದ್ದಂತಹ ಈ ನಟಿ ಮಂಜು ಮಾಲಿನಿಗೆ ಹೇಳಿಕೊಳ್ಳುವಂತಹ ಸಂಭಾವನೆ ಸಿಗ್ತಿರ್ಲಿಲ್ಲ. ಚಿಕ್ಕಂದಿನಿಂದಲೂ ಸಹ ಕಷ್ಟ ಅನುಭವಿಸಿ ಬೆಳೆದಂತಹ ಮಂಜು ಮಾಲಿನಿ ಮದುವೆಯಾದ ನಂತರ ನರಕವನ್ನೇ ಅನುಭವಿಸಿದ್ರು. ಆರ್ಥಿಕ ಸಮಸ್ಯೆ ಇವರನ್ನ ಹುರಿದು ಮುಕ್ತು. ಕನ್ನಡದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಸ್ಯ ನಟಿಯಾಗಿ ಕಾಣಿಸಿಕೊಂಡಂತಹ ಮಂಜು ಮಾಲಿನಿ ಪುಟ್ಟಣ್ಣ ಕಣಗಾಲ್ ಅವರ ನಾಗರಹಾವು ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟರು. ಮಂಜು ಮಾಲಿನಿ ಹೆಚ್ಚಾಗಿ ಕಾಶಿನಾಥ್ ಹಾಗೂ ಸಾಯಿ ಪ್ರಕಾಶ್ ಅವರ ನಿರ್ದೇಶನದ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ತಾಳಿ ಕಟ್ಟುವ ಶುಭ ವೇಳೆ ಅನ್ನೋ ಸಿನಿಮಾದಲ್ಲಿ ಕೊನೆಯದಾಗಿ ಮಂಜು ಮಾಲಿನಿ ಅಭಿನಯ ಮಾಡಿದ್ರು. ಆ ಬಳಿಕ ಮದುವೆ ಆಯಿತು. ನಂತರ ಸಿನಿಮಾ ರಂಗದಿಂದ ದೂರ ಸರಿದ್ರು. ಮದುವೆ ಆದ ನಂತರ ಒಂದು ಹೊತ್ತಿನ ಊಟಕ್ಕೂ ಸಹ ಕಷ್ಟಪಡುವಂತಹ ಸ್ಥಿತಿಗೆ ಮಂಜು ಮಾಲಿನಿ ತಲುಪಿದ್ರು. ಡಯಾಬಿಟಿಸ್ ಸಮಸ್ಯೆ ಕಾಡೋದಕ್ಕೆ ಆರಂಭ ಆಯಿತು. ಒಂದು ಮಗು ಜನಿಸಿದ ನಂತರ ಭಾರಿ ಕಷ್ಟ ಅನುಭವಿಸಿದ ಮಂಜು ಮಾಲಿನಿ ಎರಡು ಸಾವಿರದ ಆರರಲ್ಲಿ ಆರೋಗ್ಯ ಸಮಸ್ಯೆಗೆ ತುತ್ತಾದರು. ಎಲ್ಲರ ಮುಖದಲ್ಲಿ ನಗು ಮೂಡಿಸುತ್ತಿದ್ದಂತಹ ನಟಿ ಮಂಜು ಮಾಲಿನಿ ಕಣ್ಣೀರು ಹಾಕ್ತಾನೆ ಇಹಲೋಕವನ್ನ ತ್ಯಜಿಸಿದ್ರು.